ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, aam aadmi ಪಕ್ಷ ಭ್ರಷ್ಟಾಚಾರದ ವಿರುದ್ಧವಾಗಿ ಹುಟ್ಟಿಕೊಂಡ ಪಕ್ಷ ಅದು. ಮಹಾನ್ ಹೋರಾಟಗಾರ ಅಣ್ಣಾ ಹಜಾರೆಯ ನೇತೃತ್ವದಲ್ಲಿ ಭಾರತೀಯ ಭ್ರಷ್ಟಾಚಾರ ವಿರೋಧಿ ಚಳುವಳಿಯಲ್ಲಿ ಮುಂಚೂಣಿಗೆ ತರಲಾಯಿತು. ಎಎಪಿಯನ್ನ ಅಣ್ಣಾ ಆಂದೋಲನ್ ಪಕ್ಷ ಅಂತಾನೂ ಕರೀತಾರೆ. ಇದರ ಚಿಹ್ನೆ ಪೊರಕೆಯನ್ನ ಇಟ್ಟಿದ್ರು. ಅದರ ಅರ್ಥ ಭ್ರಷ್ಟಾಚಾರಿಗಳನ್ನ ಸ್ವಚ್ಛ ಮಾಡುವ ಪ್ರಕ್ರಿಯೆ ಅನ್ನೋದು. ಎರಡ್ ಸಾವಿರದ ಹದಿಮೂರರ ಸಮಯದಲ್ಲಿ ಎಎಪಿ congress ಅನ್ನ ಮೀರಿ ಎರಡನೇ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತ್ತು. ಬಹುಮತ ಇಲ್ಲದೇ ಇದ್ರೂ congress ನ ಸಹಕಾರದಿಂದ ದೆಹಲಿಯಲ್ಲಿ ತನ್ನ ಸರ್ಕಾರವನ್ನ ರಚಿಸೋದ್ರಲ್ಲಿ ಯಶಸ್ವಿಯಾದ ಎಎಪಿಯ ಅಸ್ತ್ರ ಭ್ರಷ್ಟಾಚಾರ ನಿರ್ಮೂಲನೆ ಆಗಿತ್ತು. ಆದರೆ congress ತನ್ನ ಸಹಕಾರವನ್ನ ಕೆಲವು ತಿಂಗಳು ಆದ ಮೇಲೆ ಹಿಂತೆಗೆದುಕೊಂಡಿತ್ತು. ನಂತರ Kejriwal ನ ಸರ್ಕಾರ ರಾಜೀನಾಮೆಯನ್ನ ನೀಡಬೇಕಾಯಿತು. ದೆಹಲಿಯಲ್ಲಿ ರಾಷ್ಟ್ರಪತಿಯ ಆಳ್ವಿಕೆ ನಂತರ ಮುಂದಿನ ಚುನಾವಣೆಯಲ್ಲಿ ಎಎಪಿ ವಿಧಾನಸಭೆಯಲ್ಲಿ ಎಪ್ಪತ್ತು ಸ್ಥಾನಗಳಲ್ಲಿ ಅರವತ್ತೇಳು ಸ್ಥಾನಗಳನ್ನ ಗೆದ್ದುಕೊಂಡಿತ್ತು. ಬಿಜೆಪಿ ಕೇವಲ ಮೂರು ಸ್ಥಾನ, ಹಾಗೆ congress ಸೊನ್ನೆಯ ಸಾಧನೆ ಮಾಡಿತ್ತು. ನಂತರ Kejriwal ದೆಹಲಿಯ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು. ಅದಾದ ಮೇಲೂ ಎರಡ್ ಸಾವಿರದ ಇಪ್ಪತ್ತರ ಚುನಾವಣೆಯಲ್ಲಿ ಬಿಜೆಪಿಯನ್ನ ಸೋಲಿಸಿ ಅರವತ್ತೆರಡು ಸ್ಥಾನಗಳಿಂದ ಮತ್ತೆ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದಿತ್ತು. ಆದರೆ ಬರಬರುತ್ತಾ ಎಎಪಿ ತನ್ನ ಅಸ್ತಿತ್ವವಾದ ಹೋರಾಟವನ್ನ ಕಡಿಮೆಗೊಳಿಸಿತ್ತು. ತನ್ನ ಭ್ರಷ್ಟಾಚಾರದ ವಿರೋಧಿ ತತ್ವವನ್ನ ಉಲ್ಟಾ ಮಾಡಲು ಶುರು ಮಾಡಿತ್ತು. ಸಣ್ಣ ಸಣ್ಣ ಪ್ರಮಾಣದ ಭ್ರಷ್ಟ ಕಾರ್ಯಗಳನ್ನ ಮಾಡುತ್ತಿತ್ತು. Kejriwal ತನ್ನ ಗ್ಯಾರಂಟಿಗಳನ್ನ, ಆಶ್ವಾಸನೆಗಳನ್ನ ಈಡೇರಿಸಲು ವಿಫಲವಾಗಿದ್ರು. ಸತತ ಹದಿನೈದು ವರ್ಷಗಳು ಕೂಡ ಜನರಿಗೆ ಫ್ರೀ ಆಸೆಗಳನ್ನ ತೋರಿಸಿ ಅಭಿವೃದ್ಧಿಯಲ್ಲಿ ಶೂನ್ಯ ಸಾಧನೆ ಮಾಡಿದ್ರು. ಸಮಾನತೆ ಮತ್ತು ನ್ಯಾಯದ ಭರವಸೆಗಳು ಕೂಡ ವಿಫಲವಾಗಿದ್ದವು. Kejriwal ನ ಲೂಟಿಗಳು ಕೂಡ ದಿನದಿಂದ ದಿನಕ್ಕೆ ಹೆಚ್ಚಾಗತೊಡಗಿದ್ವು. ದೆಹಲಿಯ ಜನಗಳು ಕೂಡ ಎಷ್ಟು ಅಂತ ಸಹಿಸ್ಕೋತಾರೆ. ಎಲ್ಲವನ್ನ ಫ್ರೀಯಾಗಿ ಕೊಟ್ಟ ಎಎಪಿ ನಿಧಾನವಾಗಿ ಜನರನ್ನ ಲೂಟಿ ಮಾಡತೊಡಗಿತ್ತು. ನಿಧಾನವಾಗಿ ಜನರನ್ನ ದೋಚಿ ತನ್ನ ಖಜಾನೆಯನ್ನ ತುಂಬಿಸಿಕೊಳ್ಳುತ್ತಿತ್ತು. ದೆಹಲಿ ಕೇಂದ್ರಾಡಳಿತ ಪ್ರದೇಶವಾದ್ದರಿಂದ ಶೇಕಡ ಅರ್ಧದಷ್ಟು ಕಾರ್ಯಗಳನ್ನ ಕೇಂದ್ರ ಸರ್ಕಾರವೇ ನೋಡಿಕೊಳ್ಳುತ್ತಿತ್ತು. ಯಾವಾಗ Kejriwal ರ ಲೂಟಿ ಜಾಸ್ತಿಯಾಗತೊಡಗಿತ್ತೋ ಇಡಿ ಕೂಡ ಆತನ ಮೇಲೆ ಕಣ್ಣಿಟ್ಟಿತ್ತು. ಬಹಿರಂಗವಾಗಿಯೇ ಭ್ರಷ್ಟಾಚಾರಗಳು ಒಂದೊಂದೇ ಬೆಳಕಿಗೆ ಬರತೊಡಗಿದ್ವು. ಕೇಜ್ರಿಯ ಜನಪ್ರಿಯತೆ ಕಡಿಮೆಯಾಗತೊಡಗಿತ್ತು. ದೆಹಲಿಯನ್ನ ಮರೆತು ಗೋವಾ, ಪಂಜಾಬ್ನಲ್ಲಿ ಪಕ್ಷ ವಿಸ್ತರಣೆಗೆ ಹೆಚ್ಚು ಗಮನ ಹರಿಸಿದ್ದು, ಹಾಗೆ Kejriwal ಸಿಎಂ ಆದ ಬಳಿಕ ಶಾಸಕರ ವಿಶ್ವಾಸಗಳನ್ನ ತಳ್ಳಿಹಾಕಿದ್ದು ಕೂಡ ಎಎಪಿಯ ಸೋಲಿಗೆ ಕಾರಣಗಳೇ. ನಿರಂತರವಾಗಿ ಕೇಂದ್ರ ಸರ್ಕಾರ ಮೋದಿಯ ಮೇಲೆ ನಾಲಿಗೆ ಹರಿಬಿಡುತ್ತಿದ್ದಿದ್ದು, ಚುನಾವಣಾ ಇವಿಎಂಗಳ ಮೇಲೆ ಗೂಬೆ ಕೂರಿಸುತ್ತಿದ್ದಿದ್ದು, ಪಕ್ಷದಲ್ಲಿ ಹಾಗೆ ಕಾರ್ಯಕರ್ತರಲ್ಲೇ ಗುಂಪುಗಾರಿಕೆ ಮತ್ತು ಅತೃಪ್ತಿ ಹೆಚ್ಚಾಗತೊಡಗಿತ್ತು. ಅನೇಕ ಹಳೆಯ ನಾಯಕರು ಕೂಡ ಪಕ್ಷವನ್ನ ತೊರೆದಿದ್ದರು. ಜೊತೆಗೆ ಅನೇಕರು ಬಂಡಾಯ ಎದ್ದಿದ್ದರು. ಮಾರ್ಚ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೇ Kejriwal ರನ್ನ ಜೈಲಿಗೆ ಅಟ್ಟಲಾಯಿತು. ಅದರ ಬೆನ್ನಲ್ಲೇ ನರೇಂದ್ರ ಮೋದಿ ಹಾಗೂ ಬಿಜೆಪಿಯ ಆಡಳಿತದ ಛಾಪು ಮತ್ತು ಅಲೆ ಕೂಡ ಹೆಚ್ಚಾಗಿ ಪರಿಣಾಮ ಬೀರಿತ್ತು. ಬಿಜೆಪಿಯ ಆಕ್ರಮಣಶೀಲತೆ ಮತ್ತು ಸಾರ್ವಜನಿಕ ವಲಯದಲ್ಲಿ ಎಎಪಿಗೆ ವಿರುದ್ಧವಾಗಿ ಭುಗಿಲೆದ್ದ ಅಸಮಾಧಾನ ಇವೆಲ್ಲವೂ ಒಟ್ಟಾಗಿ ಪಕ್ಷವನ್ನ ಹಿಂದಕ್ಕೆ ತಳ್ಳಿದ್ದವು. ಹಾಗೆ ನಿರೀಕ್ಷಿತ ಪ್ರಮಾಣದಲ್ಲಿ ಅಭಿವೃದ್ಧಿಯಾಗದ ಮೂಲಸೌಕರ್ಯ, ದೆಹಲಿಯ ಮಾಲಿನ್ಯ, ಸಂಚಾರ ದಟ್ಟಣೆಯಂತಹ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯುವ ಮುತುವರ್ಜಿ ತೋರಲಿಲ್ಲ ಎಂಬ ಆರೋಪ ಭುಗಿಲೆದ್ದಿತ್ತು. ಅಣ್ಣಾ ಹಜಾರೆಯಂತಹ ನಿಸ್ವಾರ್ಥ ವ್ಯಕ್ತಿಯನ್ನ ಮೂಲೆ ಗುಂಪು ಮಾಡಿದ್ದು ಕೂಡ ಪಕ್ಷದಲ್ಲೇ ಕೆಲವರಿಗೆ ಹಿಡಿಸಲಿಲ್ಲ. ಕಾರಣ, ದೆಹಲಿಯ ಜನ ಬದಲಾವಣೆಯನ್ನ ಬಯಸಿದ್ದರು. ಬಿಜೆಪಿಯ ಆಡಳಿತದ ಮೇಲೆ ಒಲವನ್ನ ತೋರಿದ್ದರು. ಪೊರಕೆ ಹಿಡಿದು ಬಂದ ಎಎಪಿಯ ದಶಕದ ಆಡಳಿತವನ್ನ ಅಂತ್ಯ ಮಾಡಿ ಜನ ಮನೆಗೆ ಕಳುಹಿಸಿದ್ರು. congress ಸತತ ಮೂರನೇ ಬಾರಿಗೂ ಕೂಡ ಶೂನ್ಯ ಸಾಧನೆ ಮಾಡಿದ್ದು ಮುಂದಾಳತ್ವ ವಹಿಸಿದ್ದ ಮಲ್ಲಿಕಾರ್ಜುನ್ ಖರ್ಗೆಗೆ ತೀವ್ರ ಮುಖಭಂಗವಾಗೋಯಿತು. ದೆಹಲಿಯಲ್ಲಿ ಆಡಳಿತ ಸ್ವೀಕಾರ ಮಾಡೋಕೆ ಮೂವತ್ತಾರು ಸೀಟುಗಳನ್ನ ಗೆಲ್ಲಬೇಕಾದ ಅನಿವಾರ್ಯತೆವಿದ್ದ ಎಎಪಿ ಇಪ್ಪತ್ತೆರಡು ಸೀಟಿಗೆ ಕುಸಿದಿತ್ತು. ಸತತ ಇಪ್ಪತ್ತೇಳು ವರ್ಷಗಳ ನಂತರ ಬಿಜೆಪಿ ನಲವತ್ತೆಂಟು ಸೀಟುಗಳನ್ನ ಗೆಲ್ಲುವ ಮೂಲಕ ಇತಿಹಾಸವನ್ನ ನಿರ್ಮಿಸಿ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದಿತ್ತು. ಆಗಲೇ ಕೇಂದ್ರದಲ್ಲೂ ಕೂಡ ಬಿಜೆಪಿಯ ಹೈ ಪವರ್ ಗವರ್ನಮೆಂಟ್ ಇದ್ದಿದ್ದರಿಂದ ಡಬಲ್ ಎಂಜಿನ್ ಸರ್ಕಾರ ಸ್ಥಾಪಿತವಾಗಿ congress ಮತ್ತು ಎಎಪಿಯ ಜಗಳ ಮೂರನೆಯವನಿಗೆ ಜಾಗ ಮಾಡಿಕೊಡ್ತು. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ Krantiyogiಯ ಶರಣಾರ್ಥಿಗಳನ್ನ ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.